ಧರ್ಮದವರು ಎಲ್ಲ ಒಂದು ಕೂಡಿ ಹೋಳಿ ಹಬ್ಬ, ರಂಜಾನ್ ಹಬ್ಬ ಕೂಡಿ ಮಾಡ್ತೀವಿ. ಇವ್ರು ಎಲ್ಲರಿಗೆ ಶುಭಾಶಯ ಅಂತ ಹೇಳ್ತೀವಿ.
ಇವತ್ತು ನಮಾಜ್ ಟೈಮಿಗೆ ಅವ್ರಿಗೆ ಡಿಸ್ಟರ್ಬ್ ಆಗೈತೆ ಅಂತೇಳಿ ನಾವು ಸೌಂಡ್ ಬಾಕ್ಸನ್ನು ಒಂದು ತಾಸು ಬಂದ್ ಮಾಡಿಸಿದ್ವಿ.
ಚಲವಾದಿ ಅವ್ರಿಗೆ ನಾವು ಭಾಳ ಧನ್ಯವಾದ ಹೇಳ್ತಿದ್ದೀವಿ. ಯಾಕಂದರೆ ನಮಗೆ ಇವತ್ತು ನಮಾಜ್ ಇತ್ತು. ಇವತ್ತು ಜುಮ್ಮಾ ನಮಾಜಿಗೆ ಸಲುವಾಗಿ ಒಂದು ತಾಸು ನಾವು ಮೈಕನ್ನು ಬಂದ್ ಮಾಡಿ ನಮ್ಮ ಸಲುವಾಗಿ ಭಾಳ ಸಹಕರಿಸಿದರು. ಮ್ಯೂಸಿಕ್ ಬಂದ್ ಮಾಡಿ ಭಾಳ ಸಹಕರಿಸಿದರು. ಅದಕ್ಕೆ ನಾವು ಅವ್ರಿಗೆ ಭಾಳ ಧನ್ಯವಾದ ಅಂತ ವಿನಂತಿಸ್ತೀವಿ. ಅದಕ್ಕಾಗಿ ನಾವು ಎಲ್ಲ ಧರ್ಮದವರು ಎಲ್ಲ ಒಂದು ಕೂಡಿ ಹೋಳಿ ಹಬ್ಬ, ರಂಜಾನ್ ಹಬ್ಬ ಕೂಡಿ ಮಾಡ್ತೀವಿ. ಇವ್ರು ಎಲ್ಲರಿಗೆ ಶುಭಾಶಯ ಅಂತ ಹೇಳ್ತೀವಿ. ನಮ್ಮ ಶುಭಾಶಯಗಳು ಅಂತ ನಮ್ಮಿಂದ ಇದ್ರದ್ದು ನಮ್ಮ ಸಂತೋಷ್ ಅವರಿಗೆ ನಾವು.
ನಾ ಹಿಂದೆ ಮೇ ಬೋಲೆ ಚಲ್ತಾ. ಮುಸಲ್ಮಾನ ಬಾಂಧವರಿಗೂ ಹಾಗೂ ಅಣ್ಣ ತಮ್ಮಂದಿರಿಗೂ ಪೊಲೀಸ್ ಅಧಿಕಾರಿಗಳಿಗೂ ಎಲ್ಲರಿಗೂ ಹೋಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದಿನ ವಿಶೇಷತೆ ಏನಂತ ಹೇಳಿದರೆ, ಇವತ್ತು ಹೋಳಿ ಹಬ್ಬ ಇದೆ. ಇವತ್ತು ಹುಬ್ಬಳ್ಳಿ ಎಲ್ಲ ಹೋಳಿ ಆಚರಿಸ್ತಾ ಇದೆ. ಅದರಲ್ಲಿ ಶುಕ್ರವಾರ ದಿನ ಎಲ್ಲ ಮುಸಲ್ಮಾನ ಬಾಂಧವರು ಇಂದು ನಮಾಜ್ಗೆ ಹೋಗ್ತಾರೆ. ಇವತ್ತು ಇಲ್ಲೇ ನಮ್ಮ ರಾಮನಗರ ಮಸೀದಿ ಇದೆ. ನಮ್ಮ ರಾಮನಗರದಲ್ಲಿ ಎಲ್ಲರೂ ಭಾವೈಕ್ಯತೆಯಿಂದ ಎಲ್ಲ ಪ್ರತಿಯೊಂದು ಹಬ್ಬವನ್ನು ಒಟ್ಟಾಗಿ ಆಚರಿಸ್ತಾ ಬಂದಿದ್ದೇವೆ. ಆ, ಒಂದು ರಂಜಾನ್ ಹಬ್ಬ ಆಗ್ಬೋದು, ಹೋಳಿ ಹುಣ್ಣಿಮೆ ಆಗ್ಬೋದು, ಮೊಹರಂ ಆಗಲಿ, ದೀಪಾವಳಿ ಎಲ್ಲ ಒಟ್ಟಿಗೆನೇ ಮಾಡ್ತೀವಿ. ಪ್ರತಿಯೊಂದು ಹಬ್ಬವನ್ನು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಒಟ್ಟಿಗೆನೇ ಹಬ್ಬ ಆಚರಿಸ್ತಾ ಬಂದಿದ್ದೀವಿ. ಇವತ್ತು ನಮಾಜ್ ಟೈಮಿಗೆ ಅವ್ರಿಗೆ ಡಿಸ್ಟರ್ಬ್ ಆಗೈತೆ ಅಂತೇಳಿ ನಾವು ಸೌಂಡ್ ಬಾಕ್ಸನ್ನು ಒಂದು ತಾಸು ಬಂದ್ ಮಾಡಿಸಿದ್ವಿ. ಅದಕ್ಕಾಗಿ ಎಲ್ಲ ಮುಸಲ್ಮಾನ್ ಬಾಂಧವರು ಇವತ್ತು ಸನ್ಮಾನ ಮಾಡೋಕ್ಕೆ ನಮಗಿಲ್ಲಿ ಸತ್ಕರಿಸಿ thanks ಹೇಳಿ ಕರೆದಿದ್ದಾರೆ. ಇದು ನಮ್ಮ ಕರ್ತವ್ಯ. ಇದು ನಿಮ್ಮಬ್ಬ ನಮ್ಮಬ್ಬ ಅನ್ನೋದು ಮಾತೇ ಇಲ್ಲ. ನಿಮ್ಗೆ ಯಾರಿಗೂ ತೊಂದರೆ ಆಗಬಾರ್ದು, ಒಂದು ಹಬ್ಬದಿಂದ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಸೌಂಡ್ ಬಾಕ್ಸ್ ಬಂದ್ ಮಾಡಿಸಿದ್ದೀವಿ. ಎಲ್ಲರಿಗೂ ರಂಜಾನ್ ಹಬ್ಬದ ಆರ್ಥಿಕ ಶುಭಾಶಯ ತಿಳಿಸುತ್ತಾ ಮತ್ತೊಮ್ಮೆ ಹೋಳಿ ಹಬ್ಬದ ಆರ್ಥಿಕ ಶುಭಾಶಯ. ನಮಸ್ಕಾರ, thank you.
ಎಲ್ಲ ಬಾಂಧವರಿಗೆ, ಹಿಂದೂ ಮುಸಲ್ಮಾನ್ ಎಲ್ಲ ಬಾಂಧವರಿಗೆ ಮತ್ತು ಪೊಲೀಸ್ ಸಿಬ್ಬಂದಿ ಎಲ್ಲರಿಗೂ ನನ್ನ ನನ್ನ ಜಮಾತ್ ವತಿಯಿಂದ, ಮಕ್ಕಾ ಮಸ್ಜಿದ್ ಜಮಾತ್ ವತಿಯಿಂದ ಎಲ್ಲ ಎಲ್ಲರಿಗೆ ಈ ಹೋಳಿ ಹಬ್ಬದ ಶುಭಾಶಯಗಳು.
ಹಿಂದಿ ಮೇ ಬಾತ್ ಕರೋ ಚಾಚಾ.
ನಾನು ಜಮಾತ್ ವತಿಯಿಂದ ಎಲ್ಲರಿಗೆ ಧನ್ಯವಾದಗಳು ಅರ್ಪಿಸ್ತೇನೆ.
ठीक है, नको नको भैया. आता आता बात का. ओके भाई.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.